ಎಲ್ಲವನ್ನೂ ಕೇಳ್ಕೊಳ್ಳಿ, ಯಾರು ನಗ್ತಾ ಇಲ್ಲ, ನಗಿ ಸ್ವಲ್ಪ. ನೀವು ಸಂಭಾವನೆ ಕೊಡದೆ ಹೋದ್ರೂ ಪರವಾಗಿಲ್ಲ, ನಗುವನ್ನ ಕೊಡಿ. ಯಾಕಂದ್ರೆ ನಗು ಏನ್ ಗೆಲ್ಲುತ್ತೆ, ನಕ್ಕರೆ ಅದೇ ಸ್ವರ್ಗ, ಹೌದಲ್ವಾ?
ಹರಿ ಓಂ ಓಂ ನಮಸ್ತೆ ಅಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ.
ಇಡುವ ದಿವಸ ಏನ್ ಮಾಡ್ಬೇಕಪ್ಪ ಅಂದ್ರೆ ತಾಯಿಗೆ ಏನ್ ಅರ್ಪಣೆ ಮಾಡ್ಬೇಕು, ಮಡಲಕ್ಕಿ ಅರ್ಪಣೆ ಮಾಡ್ಬೇಕು. ಇರ್ತಕ್ಕಂಥ ನೇರ ದೃಷ್ಟಿಗಳು ಯಾಕಂದ್ರೆ ಇದ್ದೇ ಇರುತ್ತದೆ, ನಮ್ಮ ಜೊತೆಲೇ ಇರ್ತಾರೆ.
ನಾಯಕ ನಾಯಕರ ಬಳಗದಿಂದ ಇಪ್ಪತ್ತೊಂದನೇ ವಾರ್ಷಿಕೋತ್ಸವವನ್ನ ಗಣಪತಿಯ ವಿಜೃಂಭಣೆಯಿಂದ ಪೂಜಿಸ್ತಾ ಇದ್ದಾರೆ. ಈ ಗ- ಗಣಪತಿಯ ಆಶೀರ್ವಾದ ನಾಡಿನ ಸಮಸ್ತ ಜನತೆಗೆ, ಅದರಲ್ಲೂ ಇವತ್ತೇನ್ ಭಾಗವಹಿಸಿದಾರೆ ಇಲ್ಲಿ ಅವ್ರಿಗೆಲ್ಲ ಆ ಭಗವಂತ ಸನ್ಮಂಗಳವನ್ನು ಉಂಟು ಮಾಡ್ಲಿ, ಅವರ ಎಲ್ಲ ಆಸೆ ಅಭಿಷ್ಟಗಳು ಈಡೇರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಏನು ಇದನ್ನ ನಡ್ಸ್ಕೊಂಡ್ ಬರ್ತಾವ್ರೆ ಈ ಯುವಕರ ಬಳಗದವರು. ಅದರಲ್ಲೂ ಆ ಅರ್ಜುನ್ ಮತ್ತೆ ಕರಣ್ ಅವರ ಅವ್ವ ಶಾಂತಲಾ ದೇವಿಯವರು ಏನ್ ಮಾಡ್ಕೊಂಡ್ ಬರ್ತಾ ಇದಾರೆ, ಇನ್ನೂ ಹೆಚ್ಚಿನದಾಗಿ ಮಾಡ್ಲಿ, ಈ ದೇವತಾ ಕಾರ್ಯಗಳು ಇನ್ನೂ ಹೆಚ್ಚಿನದಾಗಿ ನಡೀಲಿ, ಇನ್ನೂ ಹೆಚ್ಚಿನದಾಗಿ ಇವರಿಗೆ ಎಲ್ಲಾ ತರದ ಆಶೀರ್ವಾದವನ್ನ ಆ ದೇವರು ಮಾಡ್ಲಿ. ಆ ಇವರಿಗೆ ಇನ್ನೂ ಹೆಚ್ಚಿನ ವಿಜೃಂಭಣೆಯ ಮುಂದಿನ ವರ್ಷಗಳಲ್ಲಿ ಇನ್ನು ವಿಜೃಂಭಣೆಯಾಗಿ ಈ ಒಂದು ಗಣೇಶೋತ್ಸವನ್ನ ಮಾಡ್ಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇವ್ರಿಗೂ ಆ ಶಕ್ತಿಯನ್ನ ಆ ದೇವ್ರು ಕೊಡ್ಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಅವಕಾಶವನ್ನು ಕೊಟ್ರೆ ನಾವು ಎಲ್ಲಾ ತರದ ಸೇವೆಗಳನ್ನು ಮಾಡಕ್ ರೆಡಿ ಅವ್ರೆ. ಆ ಆ ಅವಕಾಶಗಳು ಆ ದೇವ್ರು ನಮಗ್ ಕೊಡ್ಬೇಕು. ಯಾಕೆಂದ್ರೆ ನಾವು ಶಕ್ತಿನ ನಾವು ವೃದ್ಧಿಸ್ಕೊಳಕ್ಕಾಗಲ್ಲ, ಅವ್ನ್ ಕೊಡೋ ಆಶೀರ್ವಾದದಿಂದ ಆ ಶಕ್ತಿಗಳು ನಮ್ಗೆಲ್ಲ ಸಿಗ್ಬೇಕು. ಅಂತಿನ ಅಂತಹ ಶಕ್ತಿಗಳು ಆ ದೇವ್ರು ಕೊಟ್ಟಲ್ಲಿ ನಾವು ನಿಜವಾಗ್ಲೂ ಕೂಡ ಬೇರೆ ಬೇರೆ ಯೋಚನೆಗಳಿವೆ. ಅವನು ಗಣಪ ಗಣಪ ಗಣೇಶ ಏನು ಭಗವಂತ ಅವನಿಗೆ ಆಶೀರ್ವಾದ ಮಾಡ್ತಾನೆ, ನಮ್ಮ ಆಶೀರ್ವಾದ ತಂದೆ ತಾಯಿ ಆಶೀರ್ವಾದ ಇದ್ದೇ ಇರ್ತದೆ. ಆ ಭಗವಂತ ಏನ್ ಆಶೀರ್ವಾದ ಮಾಡ್ತಾನೆ, ಅವನೇನು ಒಂದು ದಾರಿ ತೋರಿಸ್ತಾನೆ, ಆ ಮಾರ್ಗದಲ್ಲಿ ಒಳ್ಳೆ ಕೆಲ್ಸಗಳನ್ನ ಮಾಡ್ಕೊಂಡು ಒಳ್ಳೆ ಮನಸ್ಸಿನಿಂದ ಒಳ್ಳೆ ಜನರ ಜೊತೆಗೆ ಸೇರಿ ಕೆಲಸ ಮಾಡ್ಲಿ ಅಂತ ಹೇಳಿ.
ಸರ್, ನಾವು ಇದು ಇಪ್ಪತ್ತೊಂದೇ ಇಪ್ಪತ್ತೊಂದು ವರ್ಷದಿಂದ ಹೆಂಗ್ ಮಾಡ್ಕೊಂಡಿದೀವಿ ಅಂತಂದ್ರೆ ಸರ್, ನಾವು ಚಿಕ್ಕ ವಯಸ್ಸಿಂದಾನು ಶುರು ಮಾಡಿದ್ದು. ನಾವು ಮೂರನೇ ಕ್ಲಾಸ್, ಎರಡನೇ ಕ್ಲಾಸ್ ಸರ್. ಮೊದ್ ಮೊದ್ಲು ಹೆಂಗಿತ್ತು ಅಂತಂದ್ರೆ ಸರ್, ಬಕೆಟ್ ಅಲ್ಲಿ ಬಿಡ್ತಿದ್ವಿ. ಬಕೆಟ್ ಅಲ್ಲಿ ಬಿಟ್ಟು ಆಮೇಲೆ ಒಂದೊಂದಾಗ್ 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 ಅಂತ ಇದರಲ್ಲಿ ನಮ್ಮ ಗಣಪ ಗಣಪದ ಗಣಪ ನಮ್ಗೆ ಇಷ್ಟೊಂದು ಅಭಿವೃದ್ಧಿ ಕೊಟ್ಟಿ ಇಷ್ಟ್ ಮಾಡ್ಕೊ ಬಂದಿದೀವಿ ಅಂತ ಅಂತಂದ್ರೆ ಎಲ್ಲ ದೇವ್ರು ಕೊಟ್ಟಿರೋದು. ಏನ್ ಮಾಡ್ಕೊಬರೋದು, ಇದೆಲ್ಲ ದೇವರ ಆಶೀರ್ವಾದ ಸರ್. ಈ ಭಾಗದಲ್ಲಿ ಏನಂತಂದ್ರೆ ಸರ್, ಈ ಭಾಗದಲ್ಲಿ ಯಾರು ಈ ತರ ಕಾರ್ಯಕ್ರಮ ಮಾಡಲ್ಲ ಗೊತ್ತಾ ಸರ್. ಈ ಭಾಗಗಳು ನಾನ್ ನಿಮ್ಗೆ ಅದ್ರ ಬಗ್ಗೆ ಹೇಳೋ ಅವಶ್ಯಕತೆನೂ ಇಲ್ಲ ನಿಮ್ಗೆ. ಈ ಭಾಗ ಹೆಂಗೆ ಅಂತೆಲ್ಲ ನಿಮ್ಗೆ ಗೊತ್ತು. ಬಟ್ ಆದ್ರೂ ಸರ್, ಈ ಭಾಗದಲ್ಲಿ ನಾವು ಏನಂತ ನಾವು ಈ ತರ ಈ ವಿಜೃಂಭಣೆಯನ್ನ ಮಾಡ್ಬೇಕು ಅಂತ ನಾವು ಪ್ರತಿ ವರ್ಷನೂ ಮಾಡ್ಕೊ ಬರ್ತಿದೀವಿ ಸರ್. ಸರ್, ಏನಂತಂತಂದ್ರೆ ಇದೆಲ್ಲ ನಾವು ಪ್ರತಿ ವರ್ಷ ಸರ್, ನಾವೆಲ್ಲ ಗಣೇಶನ್ ಅಪ್- ಅಪ್ರಾಪ್ತ ಭಕ್ತರು ನಾವು. ಗಣೇಶನ ನಾವು ತುಂಬಾ ಇಷ್ಟದಿಂದ ಪೂಜೆ ಮಾಡ್ಕೊ ಬಂದಿರೋದು. ಅದೇನಂತಂದ್ರೆ ನಾನು ನನ್ನ ತಮ್ಮ ಇವರು ಸೂರ್ಯ ಸೇರ್ಕೊಂಡು ನಾವು ಚಿಕ್ಕ ವಯಸ್ಸಿಂದ ಹೆಂಗ್ ಶುರು ಮಾಡಿದ್ವಿ ಅಂತಂತಂದ್ರೆ ಒಂದ್ ಮಟ್ಟ ಒಂದ್ ಮಟ್ಟ ಒಂದ್ ಮಟ್ಟ ಒಂದ್ ಮಟ್ಟ ಅನ್ಕೊಂಡು ಇವಾಗ ಇದಕ್ಕೆ ಬಂದಿದ್ದೀವಿ ಸರ್. ನಮ್ ಬಳಗದಲ್ಲಿ ಏನಂತಂತಂದ್ರೆ ಎಲ್ ಲೈಕ್ ಎಲ್ಲ ಯಂಗ್ಸ್ಟರ್ಸ್ ಇರೋದು ಸರ್, ಎಲ್ಲ ಯೂತ್ಸ್. ನಾವು ನಾವು ಲೈಕ್ ನಾವು ಯೂತ್ಸ್ ಆದ್ರಿಂದ ಈ ತರ ವಿಜೃಂಭಣೆಯಿಂದ ಮಾಡೋಣ ಅಂತ ಈ ಭಾಗದಲ್ಲಿ ಇದ್ ಮಾಡ್ಕೊಬೋದು ಸರ್. ಏನಂತಂದ್ರೆ ಬಿಜೆಪಿ ಸರ್, ನಾವು ಬಿಜೆಪಿಗೆ ಲೈಕ್ ನಾವು ರಾಜಕೀಯವಾಗಿ ನಮ್ಮ ತಂದೆನೂ ರಾಜಕಾರಣಿ ಏನಿದೆ ಸರ್, ನಾವು ರಾಜಕೀಯವಾಗಿ ಬಿಜೆಪಿ ಸರ್. ಬಿಜೆಪಿ ಏನಂತಂದ್ರೆ ತಳಮಟ್ಟದಿಂದ ಬಿಜೆಪಿಲಿ ಒಂದೊಂದು ಕಾರ್ಯಕರ್ತನ ಗುರುತಿಸ್ಬಿಟ್ಟು ಸರ್, ಇವತ್ತು ನಾನು ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದೀನಿ ಅಂತ ಅಂತಂದ್ರೆ ನಮ್ಮ ಪಕ್ಷ ನಮ್ಮ ನಾವು ನಾವು ಮಾಡ್ತಾರ ಕಾರ್ಯಕ್ಕೆ ನಮ್ಮ ಪಕ್ಷ ನಮ್ಮ ಸಂಘಟನೆಗೆ ಗುರುತಿಸ್ಬಿಟ್ಟು ಇನ್ನೊಂದು ಇಟ್ಕೊಟ್ಟಿದೆ. ಏನಿದ್ರು ಸರ್, ಏನಿದ್ರು ನಮ್ಮ ಮಾಜಿ ಎಂ ಎಲ್ ಎ ನಾಗೇಂದ್ರಣ್ಣ ಅವರ ಆಶೀರ್ವಾದ ನಮ್ ಸದಾ ನಮ್ಮ ಮೇಲೆ ಇದು ಇದೆ ಸರ್. ಅವರಿಂದ ಸರ್ ಇಲ್ಲಿ ಗಂಟ ನಾವು ಬಂದಿದ್ದೀವಿ. ಸಂಸದರು ಇವತ್ತು ಇವತ್ತು ಸಂಸದರು ಸರ್ ಸರ್ ಇವತ್ತು ಇದು ನಮ್ಮ ಸದ್ಯ ಕಾರ್ಯಕ್ರಮ ಸುತ್ತೂರು ಮಟ್ಟದಲ್ಲಿ ಕಾರ್ಯಕ್ರಮ ಇದರಿಂದ ಸಂಸದರು ಸರ್ ಎಷ್ಟೊತ್ತಾದ್ರೂ ಬರ್ತೀನಿ ಅಂತ ಏನ್ ಮಾಡ್ತಿದ್ರೆ. ಮತ್ತೆ ಸರ್ ಹನ್ನೊಂದನೇ ತಾರೀಕು ಬೇರೆ ನಮ್ಮ ನಾಗೇಂದ್ರಣ್ಣ ಅವ್ರ ಹುಟ್ಟಹಬ್ಬ, ಅರವತ್ತನೇ ವರ್ಷದ ಹುಟ್ಟಹಬ್ಬದಿಂದ ಅವ್ರು ಬೆಂಗಳೂರಲ್ಲಿ ಕರ ಲೈಕ್ ಎಲ್ಲರಿಗೂ ಇನ್ವೈಟ್ ಮಾಡಕ್ ಹೋಗಿದ್ರೆ ಅವರು ಬರ್ತಾರೆ ಸರ್. ಖಂಡಿತವಾಗ್ಲೂ ಸರ್, ನಾವು ರಾಜಕೀಯವಾಗಿ ನಾವು ಅವಾಗ್ಲಿಂದನೂ ಇದನ್ನ ಮಾಡ್ಕೊಂಡ್ರೆ ರಾಜಕೀಯದಲ್ಲಿ ಒಂದು ಜನಕ್ಕೆ ಸೇವೆ ಮಾಡೋಣ, ಈ ನಮ್ಮ ಭಾಗದಲ್ಲಿ ಜನಕ್ಕೆ ಸೇವೆ ಮಾಡೋಣ ಅಂತಾನೆ ನಾವು ಅವಾಗ್ಲಿಂದನೂ ಒಂದೇ ಮೇನ್ ಇರೋದು ಸರ್. ಮುಂದಿನ ದಿನದಲ್ಲಿ ಪಕ್ಷ ನನ್ಗೆ ಗುರುತಿಸ್ಬಿಟ್ಟು ನಮ್ಗೆ ಟಿಕೆಟ್ ಕೊಟ್ರೆ ಸರ್ ಗ್ಯಾರಂಟಿ ಸರ್, ನಾವು ಲೈಕ್ ಜನ ಸೇವೆ ಮಾಡಕ್ ಸದಾ ಸದಾ ಸಿದ್ಧ ಇದ್ದೀವಿ ಸರ್. ಈ ಭಾಗದ ಜನಕ್ಕೆ ಏನ್ ಹೇಳೋದು ಅಂತಂದ್ರೆ ಸರ್, ನಾವು ಯಾವತ್ತಿದ್ರು ಸದಾ ಈ ಭಾಗದ ಜನದ ಲೈಕ್ ಬೆಂಬಲವಾಗಿ ಇದ್ದೇ ಇರ್ತೀವಿ. ಈ ಭಾಗದ ಜನದ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ತಾರೆ.
ಓಂ ಶತಮಾನಾಯುಷ್ಯಂ ಭವತಿ.
ಮನೆ ಒಂದು ಸಿಂಗಲ್ ಅದು ಕವರ್ ಎತ್ಬಿಟ್ಟಿರೋದು.
ಶಶಾಂಕ್ಗೆ, ರವಿಗೆ, ಭಾಸ್ಕರಂಗೆ, ಕಿರಣನ್ಗೆ, ಮನೋಜನ್ಗೆ,